Hello?
ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು Hello Public. Light ಆಗಿ ಒಂದಷ್ಟು ಹರಟೆ, ಶಾರ್ಟ್ ಆಗಿ ಒಂದಷ್ಟು ಚರ್ಚೆ, ನಿಮ್ಮ ಜೊತೆಗೆ ಒಂದು ಆಪ್ತವಾದಂತಹ ಮಾತುಕತೆ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ನಮ್ಮ ಈ ಒಂದು ಹಲೋ ಪಬ್ಲಿಕ್ ಅಲ್ಲಿ ಪ್ರತಿ ವಾರವೂ ಕೂಡ ಒಂದೊಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹಾಗೆ ನಿನ್ನೆನೂ ಕೂಡ ವಿಕೇಂದ್ರೀಕರಣ ಹಾಗೆ ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ವಿ. ಆ ಒಂದು ಮುಂದುವರೆದ ವಿಚಾರವನ್ನ ಈ ದಿನವೂ ಕೂಡ ನಮ್ಮ ಒಂದು ಹಲೋ ಪಬ್ಲಿಕ್ ಅಲ್ಲಿ ಮಾತನಾಡ್ತಾ ಇವತ್ತು ನಿಮ್ಮ ಜೊತೆಗೆ ನಿಮ್ಮ ಒಂದು ಆಲೋಚನೆಗಳು, ವಿಚಾರಗಳು, ವಿಷಯಗಳು ಎಲ್ಲವನ್ನ ಕೂಡ ಚರ್ಚೆ ಮಾಡ್ತಾ ಈ ನಮ್ಮ ಒಂದು ಹಲೋ ಪಬ್ಲಿಕ್ ಅಲ್ಲಿ ವಿಕೇಂದ್ರೀಕರಣ ಮತ್ತೆ ವಂಶ ಪಾರಂಪರಿಕ ರಾಜಕಾರಣ ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಈ ಒಂದು ವಂಶ ಪಾರಂಪರಿಕ ರಾಜಕಾರಣ ಏನಿದೆ ಅದು ಯಾವ ಪಕ್ಷದಲ್ಲೂ ಇಲ್ಲ ಅನ್ನುವಂಥ ಮಾತೇ ಇಲ್ಲ, ಎಲ್ಲ ಪಕ್ಷದಲ್ಲೂ ಇದೆ. ತಂದೆ, ತಂದೆ ಆದ ನಂತರ ಮಗ, ಮೊಮ್ಮಗ, ಸೊಸೆಯಂದಿರು, ಹೀಗೆ ಇಡೀ ಫ್ಯಾಮಿಲಿನೇ ರಾಜಕಾರಣದಲ್ಲಿ ಇನ್ವಾಲ್ವ್ ಆಗಿದೆ. ಹಾಗಾದ್ರೆ ಆ ಒಂದು ಪಕ್ಷಕ್ಕೋಸ್ಕರ ಕಷ್ಟಪಟ್ಟು ದುಡಿತಾ ಇರುವಂತ ಕಾರ್ಯಕರ್ತರಿಗೆ ಅಥವಾ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ಕೊಂಡಿರೋರ್ಗೆ, ಜನಸೇವೆಯನ್ನ ಮಾಡಬೇಕು ಅನ್ಕೊಂಡಿರೋರ್ಗೆ ಅವಕಾಶಗಳು ಸಿಗ್ತಾ ಇಲ್ಲ. ರಾಜಕೀಯ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ತನ್ನ ಒಂದು ಮೌಲ್ಯ ಏನಿದೆ ಆ ಒಂದು ಮೌಲ್ಯವನ್ನ ಕಳ್ಕೊಳ್ತಾ ಇದೆ. ಕೆಲವೊಂದಷ್ಟು ವಿಚಾರಗಳಿಗೆ ಮೌಲ್ಯವೇ ಇಲ್ವೇನೋ, ಎಲ್ಲವೂ ಕೂಡ ಹಣ ಬಲದ ಮೇಲೆ ನಿಂತಿದೆಯೇನೋ, ಹಣ ಇದ್ರೆ ಮಾತ್ರ ರಾಜಕೀಯಕ್ಕೆ ಬರ್ಬೋದೇನೋ, ಹಣ ಇಲ್ಲ ಅಂತ ಹೇಳಿದ್ರೆ ಯೋಚನಾ ಶಕ್ತಿ ಇದ್ರು, ಬುದ್ಧಿ ಇದ್ರು, ವಿದ್ಯಾ ಇದ್ರು, ಜನಸೇವೆಯನ್ನ ಮಾಡ್ಬೇಕು ಅನ್ನೋ ಮನಸ್ಥಿತಿಗಳಿದ್ರು ಕೂಡ ರಾಜಕೀಯದಕ್ಕೆ ಬರೋದಕ್ಕೆ ಆಗ್ತಾ ಇಲ್ವೇನೋ, ಹಣಬಲನೇ ಎಲ್ಲದಕ್ಕೂ ಕೂಡ ತೊಡಕಾಗ್ತಾ ಇದೆ ಅಂತ ಇದ್ರಿಂದನೇ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಎಷ್ಟೋ ಜನ ಯುವಕರು ನೂರಾರು ಕನಸುಗಳನ್ನ ಕಟ್ಕೊಂಡಿರ್ತಾರೆ, ಎಷ್ಟೋ ಕಷ್ಟ ನಷ್ಟಗಳನ್ನ ನೋಡಿರ್ತಾರೆ. ಈ ರೀತಿ ಮುಂದೆ ಬೇರೆಯವ್ರಿಗಾಗಬಾರ್ದು, ನನ್ನ ದೇಶ ಬೇರೆ ರೀತಿನೇ ಇರಬೇಕು, ನನ್ನ ರಾಜ್ಯ ಬೇರೆ ರೀತಿಯಾಗಿ ಇರಬೇಕು ಅಂತ ಹೇಳಿ ಕನಸನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಆ ಕನಸನ್ನ ನನಸು ಮಾಡೋದಕ್ಕೆ, ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ, ಏನೋ ಒಂದು ಸುಧಾರಣೆಯನ್ನ ಮಾಡೋದಕ್ಕೆ ಅವ್ರು ಯಾರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗಿರೋರು ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇಲ್ಲ. ಎಲ್ಲವೂ ಕೂಡ ಹಣದ ಮೇಲೆ ನಿಂತಿದೆ. ಹಾಗಾಗಿ ಕೆಲವೊಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆಗೆ ನಿಮ್ಮ ಒಂದು ವಿಷಯ ಅಭಿಪ್ರಾಯಗಳೇನಿದೆ ಅದನ್ನ ಮಾತನಾಡ್ತಾ ಹೋಗೋಣ ಈ ದಿನದ ನಮ್ಮ ಹಲೋ ಪಬ್ಲಿಕ್ ಅಲ್ಲಿ. ಇದೀಗ ಈ ಒಂದು ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಒಬ್ರು ಕಾಲರ್ ಕೂಡ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ, ನಮಸ್ತೆ ಸರ್,
ಹಲೋ, ನಮಸ್ತೆ ಹೇಳಿ ಮೇಡಮ್.
ನಿಮ್ಮ ಹೆಸರು?
ಮೇಡಮ್ ಶಿವಣ್ಣ ಮಂಗ್ಲ ಅಂತ ಹೇಳಿ ಮಂಡ್ಯದಿಂದ ಟೀಚರ್.
ಸರ್? ಇವಾಗ ಏನಂದ್ರೆ ವಂಶ ಪಾರಂಪರಿಕ ರಾಜಕಾರಣ ಜೊತೆಗೆ ವಿಕೇಂದ್ರೀಕರಣ, ಈ ಒಂದು ರಾಜಕೀಯ ಅನ್ನೋದು ಅವಕಾಶ ಸಿಗ್ಬೇಕಾಗಿರೋರ್ಗೆ ಸಿಗ್ತಾ ಇಲ್ಲ, ವಂಶ ಪಾರಂಪರ್ಯ ಹೋಗ್ತದೆ.
ಹಾ ಹಾ
ಅದು ಕೇವಲ ಒಂದು ಪಕ್ಷ ಅಂತ ಏನಲ್ಲ, ಎಲ್ಲಾ ಪಕ್ಷದಲ್ಲೂ ಈ ಒಂದು ವಂಶ ಪಾರಂಪರಿಕ ರಾಜಕಾರಣ ಇರುವಂತದ್ದು. ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ? ಅದ್ರಲ್ಲೂ ಕೂಡ ನೀವು ಶಿಕ್ಷಕರು, ಶಾಲೆಯಲ್ಲಿ ನಾವು ಪಾಠ ಮಾಡ್ಬೇಕಿದ್ರೆ ನಮ್ಮ ಶಿಕ್ಷಕರು ಹೇಳಿರ್ತಾರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವೇ ಮುಂದಿನ ಒಂದು ಮೌಲ್ಯ ರತ್ನಗಳು ಅಂತ ಹೇಳಿ. ಆ ಅವಕಾಶಗಳು ಇತ್ತೀಚೆಗೆ ಸಿಗ್ತಾ ಇಲ್ಲ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಇವತ್ತಿನ ರಾಜಕಾರಣ ಏನಾಗಿದೆ ಅಂತಂದ್ರೆ ದುಡ್ಡಿದ್ದವ್ರಿಗಷ್ಟೇ ರಾಜಕಾರಣ ಅನ್ನುವಂಥ ಸ್ಥಿತಿ ಬಂದಿದೆ.
ಹ್ಮ್ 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 ಹ್ಮ್
ಇವತ್ತು ಯಾರು ಈಗಾಗಲೇ ರಾಜಕಾರಣದಲ್ಲಿ ಆಳವಾದಂತ ಬೇರನ್ನ ಬಿಟ್ಟಿದ್ದಾರೆ, ಅವರು ತಮ್ಮ ಮಕ್ಕಳನ್ನ ಮರಿ ಮಕ್ಕಳನ್ನ ರಾಜಕಾರಣಕ್ಕೆ ತಂದು ರಾಜಕಾರಣಿಗಳ ಮಾಡುವಂತ ಉದ್ದೇಶಗಳನ್ನೇ ಇಟ್ಕೊಂಡು ಅವರು ಮುಂದುವರಿತಾರೆ.
ಹ್ಮ್ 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 ಹ್ಮ್
ಹೊಸದಾಗಿ ಹೋಗ್ಬೇಕಾ, ಹೊಸದಾಗಿ ರಾಜಕಾರಣಕ್ಕೆ ಬರುವಂತವ್ರು ಏನಾದ್ರೂ ಒಂದು ಬದಲಾವಣೆನ ಸಮಾಜದಲ್ಲಿ ತರಬೇಕು ಅಂತ ಬರುವಂತವ್ರು ಗೆಲ್ಲೋದು ಬಹಳ ಕಷ್ಟ ಇದೆ.
ಹ್ಮ್ ಹೌದು
ಯಾಕೆಂದ್ರೆ ಇವತ್ತಿನ ಚುನಾವಣೆಗಳು ಯಾವ ರೀತಿಯಾಗಿದ್ದಾವೆ ಅಂತ ನೀವು ನಾವೇನ್ ಹೇಳ್ಬೇಕಾದಿಲ್ಲ, ಗೊತ್ತಿರುವಂತ ವಿಚಾರ.
ಹೌದು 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 ಹೌದು.
ಹಾಗಾಗಿ ವಿಕೇಂದ್ರೀಕರಣ, ಎಲ್ರಿಗೂ ಅಧಿಕಾರ ಸಿಗ್ಬೇಕು ಅನ್ನುವಂಥದ್ದು ಒಳ್ಳೇದೇ ಆದ್ರೂನು ಇವತ್ತಿನ ವ್ಯವಸ್ಥೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಪಕ್ಷದ ಮುಖಂಡರೇ ಆಗಿರ್ಲಿ, ಅವರು ಒಂದು ವ್ಯವಸ್ಥೆ ಒಳಗೆ ಅವರು ಮುಖ್ಯಸ್ಥರಾದಾಗ ತಮ್ಮ ಕುಟುಂಬದವ್ರನ್ನ ಹೊರತುಪಡಿಸಿ ಬೇರೆಯವರು ಬೆಳೀಲಿಕ್ಕೆ ಅವ್ರು ಅವಕಾಶ ಮಾಡಿಕೊಡ್ಬೇಕು.
ಹೌದು.
ಆದ್ರೆ ಅದಾಗ್ತಾ ಇಲ್ಲ.
ಹ್ಮ್ ಹ್ಮ್
ಮೊದಲು ನಾನು, ನನ್ನ ಕುಟುಂಬ, ಆ ನಂತರ ಬೇರೆಯವರು, ಪಕ್ಷ ಅಥವಾ ದೇಶ ಅನ್ನುವಂತ ಮನೋಭಾವನೆ ಇದೆ.
ಹ್ಮ್
ಆದ್ರಿಂದ ಏನಾಗಿದೆ, ಇದು ಇವತ್ತು ಕೆಲವೇ ಜನರ ಕೈನಲ್ಲಿ ಅಥವಾ ಬಂಡವಾಳಶಾಹಿಗಳ ಕೈನಲ್ಲಿ ರಾಜಕಾರಣ ಗಿರಿಕಿ ಹೊಡಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ದೇಶದ ಅಭಿವೃದ್ಧಿ ಆಗ್ತಾ ಇದೆಯಾ ಅಥವಾ ರಾಜ್ಯದ ಅಭಿವೃದ್ಧಿ ಆಗ್ತಾ ಇದೆಯಾ ಅಂತ ಚಿಂತನೆ ಮಾಡಿದಾಗ ನಾವೇನು ನಿರೀಕ್ಷೆ ಮಾಡಿದೀವಿ ಅಷ್ಟು ವೇಗದಲ್ಲಿ ಅದು ಆಗ್ತಾ ಇಲ್ಲ ಅಂತ ಅನ್ಸುತ್ತೆ ಒಂದ್ ಕಡೆ.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲರೂ ಸಹ, ಅದರಲ್ಲೂ ವಿದ್ಯಾವಂತರು ಮತ್ತು ಒಂದೇನಾದ್ರೂ ಒಂದು ಗುರಿನ ಇಟ್ಕೊಂಡು ದೇಶವನ್ನ ಮತ್ತು ರಾಜ್ಯವನ್ನ ಮುನ್ನಡೆಸುವಂತವ್ರು ರಾಜಕಾರಣಕ್ಕೆ ಬಂದಾಗ ಏನಾದ್ರೂ ಒಂದು ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಮೇಡಮ್, ಇವತ್ತು ನಾವು ಗೋವಿಂದೇಗೌಡರನ್ನ ನೆನ್ಕೊಳ್ತೀವಿ. ಅವರು ಮಾಜಿ ಶಿಕ್ಷಣ ಸಚಿವರು.
ಹ್ಮ್ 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 ಹ್ಮ್
ಅವರು ಶಿಕ್ಷಣ ಸಚಿವರಾಗಿ ಎಷ್ಟೋ ಜನ ನಿರುದ್ಯೋಗಿಗಳಿಗೆ, ಅದರಲ್ಲೂ ಏಜ್ ಆಗಿರುವಂತ ಶಿಕ್ಷಕರು ಟ್ರೈನಿಂಗ್ ಅನ್ನ ಪಡೆದು ಮನೇಲಿ ಇದ್ದಂತವ್ರಿಗೆ ಕೆಲಸವನ್ನ ಕೊಡುವಂತ ಒಂದು ವ್ಯವಸ್ಥೆನ ತಂದ್ರು. ಲಕ್ಷಾಂತರ ಜನರನ್ನ ನೇಮಕಾತಿ ಮಾಡ್ಕೊಂಡ್ರು.
ಹ್ಮ್
ಇವತ್ತೇನಾಗಿದೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಹುದ್ದೆಗಳು ಖಾಲಿ ಇದೆ.
ಹೌದು.
ಆ ಹುದ್ದೆಗಳನ್ನ ತುಂಬಕ್ಕಾಗ್ತಾ ಇಲ್ಲ. ಒಂದು ಆರ್ಥಿಕ ಕೊರತೆ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈಗ ಅಭಿವೃದ್ಧಿ ವಿದ್ಯಾಭ್ಯಾಸನ ಗುಣಮಟ್ಟದ ಶಿಕ್ಷಣವನ್ನು ನಾವು ನಿರೀಕ್ಷೆ ಮಾಡ್ಬೇಕು ಅಂತ ಅಂದಾಗ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ಶಿಕ್ಷಕರು ಬೇಕಾಗ್ತಾರೆ.
ಹ್ಮ್ ಹ್ಮ್
ಶಿಕ್ಷಕರು ಬೇಕು ಅಂದ್ರೆ ಸರ್ಕಾರ ಅದನ್ನ ತುಂಬಬೇಕು. ಅದನ್ನ ತುಂಬಬೇಕು ಅಂತ ಅಂದಾಗ ಒಳ್ಳೆ ಶಿಕ್ಷಣ ಚಿಂತಕರು ಆ ಭಾಗ ಆ ಜಾಗಕ್ಕೆ ಬಂದಾಗ ಇವೆಲ್ಲ ಸಾಧ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ರಾಜಕಾರಣ ಅನ್ನುವಂಥದ್ದು ವಿಕೇಂದ್ರೀಕರಣ ಆಗ್ಬೇಕು, ಅಧಿಕಾರ ಅನ್ನುವಂಥದ್ದು ವಿಕೇಂದ್ರೀಕರಣ ಆಗ್ಬೇಕು. ನಾವು ಪಾಠ ಮಾಡಿದಾಗ ಹೇಳ್ತೀವಿ ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳಿ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರವೇ ಎಲ್ಲ ಮಾಡಕ್ಕಾಗಲ್ಲ ಅಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಗಳಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಆಡಳಿತನ ಮಾಡ್ಲಿ ಅಂತ ಹೇಳಿ.
ಹೌದು.
ಆಡಳಿತ ಪರಿಣಾಮಕಾರಿಯಾಗ್ಬೇಕಾದ್ರೆ ಈ ರೀತಿ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಇದಾಗುವಂತ ವ್ಯವಸ್ಥೆ ಸದ್ಯಕ್ಕೆ ನಮಗೆ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿ ರಾಜಕೀಯ ರಾಜಕಾರಣ ಅನ್ನೋದು ಉದ್ಯಮ ಆಗಿ ಪರಿಣಮಿಸ್ತಾ ಇದೆ, ಆಗೋಗಿದೆ ಈಗಾಗ್ಲೇ ಕೆಲವೊಂದಷ್ಟು ವಿಚಾರಗಳಲ್ಲಿ ಉದ್ಯಮದ ರೀತಿ ಆಗೋಗಿದೆ ರಾಜಕೀಯ ಅನ್ನುವಂಥದ್ದು.
ಇದು ಖಂಡಿತವಾಗಿ ಮೇಡಮ್, ರಾಜಕೀಯನೂ ಉದ್ಯಮ ಆಗಿದೆ, ಶಿಕ್ಷಣನೂ ಉದ್ಯಮ ಆಗಿದೆ. ಆರೋಗ್ಯ ಜನಗಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯ ಏನಪ್ಪಾ ಅಂದ್ರೆ ಶಿಕ್ಷಣ ಮತ್ತು ಆರೋಗ್ಯ, ಅದು ಫ್ರೀ ಆಗಿ ಸಿಗ್ಬೇಕು.
ಆರೋಗ್ಯ, ಹೌದು.
ಕೆಲವು ದೇಶಗಳಲ್ಲಿ, ಮುಂದುವರೆದಂತ ದೇಶಗಳಲ್ಲಿ ಸರ್ಕಾರ ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತವಾಗಿ ಕೊಡುತ್ತೆ, ಇನ್ ಬಾಕಿಕ್ಕೆಲ್ಲ ಬೆಲೆ ತರಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಇವತ್ತು ನಮ್ಮ ಮೂಲಭೂತ ಸೌಕರ್ಯವಾದಂತ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ನಾವು ಇವತ್ತು ಸಾಕಷ್ಟು ಹಣವನ್ನ ವ್ಯಯ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹೆಚ್ಚು ಬೆಲೆಯನ್ನ ತೆರಬೇಕು. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇವೆಲ್ಲವೂ ಆಗ್ಬೇಕು ಅಂತ ಅಂದಾಗ ಏನಾದ್ರೂ ಒಂದು ಬದಲಾವಣೆ ಅಥವಾ ಬದಲಾವಣೆ ನಿರೀಕ್ಷೆನಲ್ಲಿ ಜನ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್
ಅದು ಯಾರಿಂದ ಸಾಧ್ಯ? ಸಮಾಜದಿಂದ ಸಾಧ್ಯನಾ? ಜನಗಳಿಂದ ಸಾಧ್ಯನಾ? ವ್ಯವಸ್ಥೆ ಬದಲಾಗ್ಬೇಕಾ? ಒಟ್ಟಿನಲ್ಲಿ ಎಲ್ಲರೂ ಸಹ ನಾವು ನಮಗಷ್ಟೇ ಕೇಂದ್ರೀಕೃತವಾಗಿದ್ದೀವಿ.
ಹ್ಮ್
ನಾನು, ನನ್ನ ಕುಟುಂಬ ಅನ್ನುವಂಥದ್ದು ಕಷ್ಟ. ಇವತ್ತು ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಚಿಂತನೆ ಮಾಡುವಂತವ್ರ ಸಂಖ್ಯೆ ಬೆರಳೆಣಿಕೆ ಎಷ್ಟಾಗಿದೆ.
ಹ್ಮ್ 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 ಹ್ಮ್
ಹೀಗಾಗಿ ಈ ವ್ಯವಸ್ಥೆಗೆ ನಾವ್ ಏನನ್ಬೇಕು ಅನ್ನೋದು ನಮಗೆ ತಿಳಿಯದಾಗಿದೆ.
ಸರ್, ಇವಾಗ ಏನಂದ್ರೆ ಇದ್ರಲ್ಲಿ ಇನ್ನೂ ವಿದ್ಯಾವಂತರು ಕೆಲವೊಂದಷ್ಟು ಜನ ಪ್ರತಿಭೆಗಳು ಏನಿರುತ್ತೆ, ಆ ಪ್ರತಿಭೆಗಳು ಕೂಡ ನಮ್ಮ ಒಂದು ರಾಜ್ಯದಲ್ಲಾಗ್ಲಿ ನಮ್ಮ ಒಂದು ದೇಶದಲ್ಲಾಗ್ಲಿ ಉಳ್ಕೋತಾ ಇಲ್ಲ. ಆ ಒಂದು ಪ್ರತಿಭೆ ಪಲಾಯನ ಆಗ್ತಾ ಇದೆ. ವಿದ್ಯಾವಂತರು ಬುದ್ಧಿವಂತರು ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವರ ವಿದ್ಯೆಗೆ ತಕ್ಕನಾದಂತ ಒಂದು ಪ್ರತಿಫಲ ನಮ್ಮಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ಬೇರೆ ವಿದೇಶಕ್ಕೆ ಹೋಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು ಹೆಚ್ಚಾಗ್ತಾ ಇದೆ. ಇವೆಲ್ಲವೂ ಕೂಡ ಕಂಡು ಕಾಣದಂತೆ ಇರುವಂತದ್ದು ಯಾಕೆ?
ನಮ್ಗೆ ಏನಾಗಿದೆ ಇವತ್ತು ಅಂತಂದ್ರೆ, ಇಲ್ಲಿ ನಾವು ಶಿಕ್ಷಣವನ್ನ ಪಡ್ಕೊಳ್ತಾರೆ, ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಅಂತ ದೇಶಗಳಿಗೆ ಹೋಗಿ ಉದ್ಯೋಗನ ಅರ್ಸ್ಕೊಂಡು ಹೋಗ್ತಾರೆ ನಮ್ ಜನ ಬುದ್ಧಿವಂತರು.
ಹ್ಮ್
ಅಮೆರಿಕಕ್ಕೆ ಅಥವಾ ಫಾರಿನ್ ಹೋಗೋರು ಯಾರು ಭಿಕ್ಷೆ ಬೇಡವರಲ್ಲ, ಇಲ್ಲೇ ಇರುತ್ತೆ ಬಡ ಜನ, ಮಧ್ಯಮ ವರ್ಗ ಇಲ್ಲೇ ಹೋಗ್ತಾ.
ಹ್ಮ್ ಹ್ಮ್ ಹ್ಮ್
ಯಾರು ಉನ್ನತವಾದಂತ ಶಿಕ್ಷಣವನ್ನ ಪಡ್ಕೊಂಡು ಒಂದು ಸೇವೆನ ಮಾಡ್ಬೇಕು ಅಂತಾರೆ ಅವರು ವಿದೇಶಗಳತ್ತ ಮುಖ ಮಾಡ್ತಾರೆ. ಅವ್ರು ಓದ್ತಿದಾಗ್ಲೇ ಅಲ್ಲೇ ವಿದೇಶದ ಕಲ್ಪನೆ ಅವ್ರ ಮನಸ್ಸಿನಲ್ಲಿ ಬಂದ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಹೋದ್ರೆ ನಾವು ಡಾಲರ್ ಗಟ್ಟಲೆ ಹಣವನ್ನ ಸಂಪಾದನೆ ಮಾಡ್ಬೋದು, ಇಲ್ಲಿ ಅದನ್ನ ಸಾಧ್ಯ ಇಲ್ಲ, ಅಲ್ಲಿ ಜೀವನ ಚೆನ್ನಾಗಿರುತ್ತೆ ಅನ್ನುವಂತ ಏನೋ ಒಂದು ಅವರಲ್ಲಿರುವಂತ ಅಭಿಪ್ರಾಯನೋ ನಂಬಿಕೆನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಬುದ್ಧಿಶಕ್ತಿಯ ಪಲಾಯನ ಆಗ್ತಿ. ಇವತ್ತು ಅಮೆರಿಕ ಮುಂದುವರೆದಿರ್ಬೇಕಾದ್ರೆ ಅಲ್ಲಿರುವಂತವ್ರು 75% ಜನ ವಲಸಿಗರು.
ಹ್ಮ್ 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 ಹ್ಮ್
ಬೇರೆ ದೇಶದಿಂದ ಹೋಗಿ ಅಲ್ಲಿ ನೆಲೆಸಿರುವಂತ ಬುದ್ಧಿವಂತರು ಮಾತ್ರ ಆ ದೇಶವನ್ನ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಎಲ್ಲ ಬುದ್ಧಿವಂತರು ಆ ಕಡೆ ಈ ಕಡೆ ಹೋಗ್ತಾ ಇದ್ರೆ ನಮ್ಮಲ್ಲೇ ಉಳಿಸ್ಕೊಳ್ಳುವಂತ ವ್ಯವಸ್ಥೆ ಆಗ್ತಾ ಇಲ್ಲ. ಅವ್ರಿಗೆ ಸರಿಯಾದಂತ ವೇತನ ಕೊಟ್ಟು ಅವರ ಸೇವೆನ ಪಡ್ಕೊಳ್ಬೇಕಾದದ್ದು ನಮ್ಮ ಸರ್ಕಾರದ ಕರ್ತವ್ಯ ಹೌದು.
ಹೌದು. ಹ್ಮ್
ಆದ್ರೆ ಆ ತರ ಆಗ್ತಾ ಇಲ್ಲ. ಇಲ್ಲಿ ಫ್ರೀ ಸೀಟ್ ನಲ್ಲಿ MBBS ಓದ್ತಾರೆ, ಅವರು ಫಾರಿನ್ ಅಲ್ಲಿ ಹೋಗಿ ಸರ್ವಿಸ್ ಮಾಡ್ತಾರೆ.
ಹ್ಮ್
ಎಂತ ಮೇಡಮ್ ಇದು? ನಾವು MBBS ಸೀಟ್ ಕೊಡ್ಬೇಕಾದಾಗ ಹೇಳ್ಬೇಕು, ಇಲ್ಲಿ ಈ ದೇಶದಲ್ಲಿ ನೀವು ಸರ್ವಿಸ್ ನ ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ನಾವು ನಿಮಗೆ ಫ್ರೀ ಸೀಟ್ ಕೊಡ್ತೀವಿ, ಇಲ್ಲ ಅಂದ್ರೆ ಪೇಮೆಂಟ್ ಸೀಟ್ ಅಲ್ಲಿ ಹೋಗಿ ನೀವು ಅಂತ ಹೇಳ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದಾಗ್ತಾ ಇಲ್ಲ. ಯಾಕೆ ಅಂದ್ರೆ ಎಲ್ಲಾ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳ ಸಂಬಂಧಿಗಳು, ಅವ್ರಿಗೆ ಸಂಬಂಧಪಟ್ಟವರೇ ಇಂಥ ದೊಡ್ಡ ದೊಡ್ಡ ಕೊಳೆಗಳೇ ಈ ತರ ಮಾಡ್ತಾ ಇರೋದ್ರಿಂದ ಯಾರು ಅಂತ ಕಾನೂನುಗಳನ್ನ ತರುವಂತ ಗೋಜಲ್ಗೆ ಹೋಗೋದಿಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು, ಸತ್ಯ. ಹ್ಮ್ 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 ಸರಿ, ಇವಾಗ ನಾವು ಪರ್ಟಿಕ್ಯುಲರ್ ಆಗಿ ಇದೇ ಪಕ್ಷ ಅಂತ ಹೇಳಕ್ ಆಗಲ್ಲ. ಇವಾಗ ಕಾಂಗ್ರೆಸ್ ಅಲ್ಲಿ ಬಂದ್ರೆ ಕಾಂಗ್ರೆಸ್ ಅಲ್ಲೂ ಕೂಡ ವಂಶ ಪಾರಂಪರ್ಯ ರಾಜಕಾರಣ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಇನ್ನು JDS ಅಲ್ಲಿ ಬಂದ್ರೆ ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ, ರೇವತಿ, ಅನಿತಾ ಕುಮಾರಸ್ವಾಮಿ, ರೇವಣ್ಣ, ಇಡೀ ಕುಟುಂಬವೇ ಇದೆ. ಇನ್ನು ಬಿಜೆಪಿಯಲ್ಲಿ ಬಂದ್ರೆ ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು, ಹೀಗೆ ಎಲ್ಲಾ ಪಕ್ಷದಲ್ಲೂ ಇದೆ. ಯಾವುದೋ ಒಂದು ಪಕ್ಷದಲ್ಲಿದೆ ಬಿಡಪ್ಪ ಹೋಗ್ಲಿ, ಬೇರೆ ಪಕ್ಷಗಳಲ್ಲಿ ಇಲ್ಲ ಅನ್ನುವಂಗೆ ಯೋಚನೆ ಮಾಡುವಾಗೆ ಇಲ್ಲ.
ಖಂಡಿತವಾಗ್ಲೂ ಮ್ಯಾಮ್, ಈಗ ನಾವು ರಾಜಕಾರಣವನ್ನ ಮಾತಾಡಬಾರ್ದು, ಯಾಕಂದ್ರೆ ಎಲ್ಲ ಗೊತ್ತಿರುವಂತ ವಿಚಾರನೇ. ಯಾವುದೇ ಒಂದು ಪಕ್ಷದ ಪರವಾಗಿ ನಾವಿರೋದಿಲ್ಲ. ನಾವು ಯಾರು ಸರ್ವಿಸ್ ಮಾಡ್ತಾರೆ ಅಂತವ್ರನ್ನ ಬೆಂಬಲಿಸಬೇಕಾದಂತ ವ್ಯವಸ್ಥೆ ನಾವಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ಎಲ್ಲಾ ಪಕ್ಷದಲ್ಲೂ ಇದ್ದಾರೆ.
ಹೌದು ಹೌದು
ಇಲ್ಲಿ ಯಾರನ್ನ ಒಬ್ರು ಇವರು ಬೇಲು ಇವರು ಕೇಳು ಅಂತ ಹೇಳುವಂತ ವ್ಯವಸ್ಥೆ ಇಲ್ಲ.
ಹೌದು.
ಎಲ್ಲಾ ಕಡೆ ಇದ್ದಾರೆ. ನಾಳೆ ನಾಳಿದ್ದಲ್ಲಿ ಯಾವ್ದಾದ್ರು ಒಂದು ಹೊಸ ಪಕ್ಷ ಹುಟ್ಟುತ್ತೆ ಅಂದ್ರೆ ಅದರಲ್ಲೂ ವಂಶ ಪಾರಂಪರ್ಯ ರಾಜಕಾರಣಕ್ಕೆ ತಳಹದಿಯನ್ನ ಹಾಕಿರ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಏನಾಗ್ಬೇಕು ಅಂದ್ರೆ ಮೂಲಭೂತವಾಗಿ ಕಾನೂನುಗಳು ಬದಲಾವಣೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಒಂದು 3 ಬಾರಿ ಅವನು ರಾಜಕಾರಣದಲ್ಲಿ ಗೆದ್ದು ಸರ್ವಿಸ್ ಮಾಡಿದಾನೆ ಅಂತಂದ್ರೆ ಅವನು ನಿವೃತ್ತಿ ಕೊಡ್ಬೇಕು. ಬೇರೆ ಯಾರಿಗೂ ಆಗ್ಲಿ ಮೇಡಮ್, ಎಲ್ಲಾರು ಅವರೇ 10 ವರ್ಷ 10 ಬಾರಿ 12 ಬಾರಿ ಒಬ್ಬ ರಾಜಕಾರಣಿ ಗೆಲ್ತಾನೆ ಅಂದ್ರೆ ಅವ್ರಿಗೆ ಯಾಕೆ ಅವಕಾಶ ಮಾಡ್ಬೇಕು?
ಹ್ಮ್ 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 ಹ್ಮ್
ಹೊಸಬ್ರಿಗೂ ಅವಕಾಶನ ಮಾಡ್ಕೊಡ್ಬೇಕು ಅನ್ನುವಂಥದ್ದೊಂದು.
ಹ್ಮ್
ಮತ್ತು ಈ ತರ ನಾವು ರಾಜಕಾರಣಕ್ಕೆ ಬಂದು ಅಲ್ಲಿಂದ ಈ ಮೀಸಲಾತಿ ಸೌಲಭ್ಯಗಳೆಲ್ಲ ಪಡ್ಕೊಂಡ್ಮೇಲೆ ಆ ಕುಟುಂಬವನ್ನ ಮೀಸಲಾತಿಯಿಂದ ಹೊರಗಡೆ ಇಡಬೇಕು.
ಹ್ಮ್ ಹ್ಮ್ ಹ್ಮ್
ಬೇರೆ ಜನಾಂಗದ ಅದೇ ಜನಾಂಗದಲ್ಲಿ ಹಿಂದುಳಿದಂತ ಜನ ಇದ್ದಾರೆ, ಅವ್ರಿಗೆ ಮೀಸಲಾತಿ ಬರ್ಬೇಕು ಅಂತಂದ್ರೆ ಮುಂದುವರೆದ ಜನಾಂಗ ಏನಿದೆ ಅವರು ತಮ್ಮ ಮೀಸಲಾತಿನ, ಅಂದ್ರೆ ಯಾವುದೇ ಕೆಟಗರಿನಲ್ಲಿ ಶ್ರೀಮಂತ ಜನಾಂಗ ಏನಿದೆ ಅವರು ಮೀಸಲಾತಿಯನ್ನ ಬಿಟ್ಕೊಡ್ಬೇಕು ಕೆಳ ಜನಾಂಗಕ್ಕೆ, ಅಂದ್ರೆ ಅದೇ ವರ್ಗದ ಅದೇ ಜಾತಿ ಕೆಳ ಜನಾಂಗಕ್ಕೆ ಬಿಟ್ಕೊಡ್ಬೇಕು. ಆದ್ರೆ ಆಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಬ್ಬ ವ್ಯಕ್ತಿ ನಮ್ಮ ಅನೇಕ ಬಾರಿ ಗೆಲ್ತಾ ಇದ್ದಾನೆ ಅಂದಾಗ ಆ ವ್ಯಕ್ತಿ ಒಂದ್ಸರಿ ಎರಡ್ ಸರಿ ಮಾತ್ರ ಅಲ್ಲಿ ಅವಕಾಶ ಮಾಡ್ಕೊಡ್ಬೇಕು. ಅವ್ರನ್ನ ಜನರ ಕ್ಷೇತ್ರಕ್ಕೆ ಕಳಿಸ್ಲಿ, ಅವ್ರು ಅಲ್ಲೂ ತಮ್ಮ ಛಾಪನ್ನ ಮೂಡಿಸ್ಲಿ.
ಹೌದು ಹೌದು.
ಒಂದೇ ಕ್ಷೇತ್ರದಲ್ಲಿ ಪಾಪ ಇನ್ಯಾರಿಗೂ ಅವಕಾಶ ಸಿಗ್ತಾನೆ, ಅವರೇ ರಾಜಕಾರಣನ ಮಾಡ್ಕೊಂಡು ಅವರೇ ಗೆದ್ದು ಬಂದಾಗ ಅದು ಚುನಾವಣೆ ಹೆಂಗ್ ನಡೀತವೆ ಅಂತ ನಿಮ್ಗೆ ನಮ್ಗೆಲ್ಲ ಗೊತ್ತಿರುವಂತ ವಿಚಾರಗಳೇ.
ಹೌದು ಹೌದು.
ಇವತ್ತು ಜನನೂ ಏನಾಗಿದ್ದಾರೆ ಅಂದ್ರೆ ಮತದಾರರು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಆ ಭ್ರಷ್ಟಾಚಾರದ ಕೂಪಕ್ಕೆ ಹೋಗ್ತಾ ಇದಾರೇನೋ ಬಲವಂತವಾಗಿ ಅಂತ ಅನ್ಸುತ್ತೆ.
ಎಡುತ್ತಾ ಇದೀವಿ.
ಕೆಲವರು ಓಟೆ ಹಾಕೋದಿಲ್ಲ ಅಂತಾರೆ, ಯಾಕೆ ಎಲ್ಲ ಯಾರು ಚೆನ್ನಾಗಿಲ್ಲ, ಯಾರು ಮಾಡಲ್ಲ, ನಮಗ್ ಬೇಕಿಲ್ಲ. ಹಂಗಾದಾಗ ಏನಾಗುತ್ತೆ, ಯಾರೋ ಒಬ್ರು ಗೆಲ್ತಾರೆ, ನಿಂತಿರುವಂತವರೆಲ್ಲ ಯಾರು ನಮ್ಗೆ ಒಳ್ಳೆಯವರು ಅನ್ನುವಂಥದ್ದನ್ನ ಆಯ್ಕೆ ಮಾಡ್ಕೊಂಡು ನಾವು ಮತವನ್ನ ಮಾಡ್ಬೇಕಾಗಿದೆ. ಮುಖ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರಜೆಗಳೇನಿದೀವಿ ನಾವು ಚಿಂತನೆ ಮಾಡಿ ಮತವನ್ನ ಚಲಾಯಿಸಬೇಕಾದಂತ ಪರಿಸ್ಥಿತಿ ಬರಬೇಕು. ಅದಿನ್ನೂ ಬಂದಿಲ್ಲ, ಫಾರಿನ್ ಅಲ್ಲೆಲ್ಲ ಬಂದಿದೆ, ನಮ್ ದೇಶದಲ್ಲಿ ಇನ್ನೂ ಬಂದಿಲ್ಲ, ಅದು
ಬಂದಿಲ್ಲ. ಹೌದು, ಇಲ್ಲಿ ಪ್ರಜೆಗಳೇ ಒಂದು ರೀತಿ ಸೇವಕರು, ಪ್ರಜೆಗಳು ಪ್ರಭುಗಳಾಗಿಲ್ಲ. ಇಲ್ಲಿ ರಾಜಕೀಯದವ್ರು ಏನ್ ಹೇಳ್ತಾರೆ ಅದನ್ನ ಒಪ್ಕೊಂಡು ಸುಮ್ಮನೆ ಇರುವಂತ ಸೇವಕರು ಪ್ರಜೆಗಳಾಗಿದ್ದಾರೆ, ರಾಜಕೀಯದವರೇ ಪ್ರಭುಗಳಾಗಿದ್ದಾರೆ.
ಹೌದು. ನಾವು ಪಾಠ ಮಾಡ್ಬೇಕಾದಾಗ ಹೇಳ್ತೀವಿ ಮೇಡಮ್, ಪ್ರಜೆಗಳೇ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತೀವಿ.
ಹೌದು ಹೌದು, ತಪ್ಪು, ಖಂಡಿತ.
ಖಂಡಿತವಾಗ್ಲೂ ತಪ್ಪದು. ಎಲ್ಲಿ ಗಂಟ ಪ್ರಭುಗಳಾಗ್ತೀವಿ ಅಂದ್ರೆ ಚುನಾವಣೆಯಲ್ಲಿ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿದ ತನಕ ನಾವು ಪ್ರಭುಗಳಾಗಿರ್ತೀವಿ.
ಹೌದು ಹೌದು, ಆ ಒಂದು ಪೀರಿಯಡ್ ಪರ್ಟಿಕ್ಯುಲರ್ ಒಂದು ಮಂತ್ 15 days ಒಳಗಡೆ.
ಆ ನಂತರ ನಾವು ನಮ್ಮನ್ನ ಪ್ರಜೆಗಳನ್ನ ಯಾರು ಮಾತಾಡಿಸುವಂತ ಸ್ಥಿತಿಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ವ್ಯವಸ್ಥೆ ಪ್ರಜಾಪ್ರಭುತ್ವ ಅನ್ನುವಂಥದ್ದು ರಾಜಪ್ರಭುತ್ವ, ಸರ್ವಾಧಿಕಾರತ್ವ, ನಿರಂಕುಶ ಪ್ರಭುತ್ವಕ್ಕಿಂತ ವಿಭಿನ್ನವಾದಂತ ವ್ಯವಸ್ಥೆ ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವತ್ತು ಅಬ್ರಹಾಂ ಲಿಂಕನ್ ಪ್ರಜಾಪ್ರಭುತ್ವ ಅನ್ನೋದ್ರ ಬಗ್ಗೆ ಹೇಳಿದ್ರು. ಅವತ್ತು ಏನ್ ಅಬ್ರಹಾಂ ಲಿಂಕನ್ ಹೇಳಿದ್ರು, ಆ ಪ್ರಜಾಪ್ರಭುತ್ವ ಇವತ್ತಿದೆಯಾ ಅಂತ ನಾವು ಚಿಂತನೆ ಮಾಡ್ಬೇಕಾದಂತ ಅವಶ್ಯಕತೆ ಇದೆ.
ಹ್ಮ್ ಪ್ರಶ್ನೆ. ಹೌದು ಹೌದು, ನಮಗ್ ನಾವೇ ಪ್ರಶ್ನೆ ಹಾಕೋಬೇಕಾಗತ್ತೆ. ಎಸ್ ಸರ್, ಇವಾಗ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬಹಳ ಅದ್ಭುತವಾಗಿ ಮಾತನಾಡಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much sir. Shivanna ಅವರು ಒಂದಷ್ಟು ವಿಚಾರಗಳನ್ನ ಬಹಳ ಅದ್ಭುತವಾಗಿ ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ. ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಯಾವ ರೀತಿ ಆಗ್ತಾ ಇದೆ, ಯಾಕೆ ಇದೆಲ್ಲವೂ ಕೂಡ ಒಂದು ರೀತಿ ಉದ್ಯಮದಂತ ಆಗ್ತಾ ಇದೆ, ಯಾಕೆ ಪ್ರತಿಭೆಗಳು ಪಲಾಯನ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದ್ರ ಜವಾಬ್ದಾರಿ ಯಾರು ತಗೋಬೇಕಿತ್ತು, ಯಾರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಇವೆಲ್ಲವನ್ನ ಕೂಡ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ರು ಶಿವಣ್ಣ ಅವರು. ಎಸ್, ಇನ್ನು ಈ ಎಲ್ಲಾ ಸಮಸ್ಯೆಗಳು ನಮ್ಮ ದೇಶದಲ್ಲೇ ಇರುವಂಥದ್ದು. ಯಾವ ಸಮಸ್ಯೆಗಳು ಕೂಡ ಸರಿ ಹೋಗ್ತಾ ಇಲ್ಲ. ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಭಾಷೆ ಹೆಸರಲ್ಲಿ, ಎಲ್ಲ ಒಂದು ಹೆಸರಲ್ಲೂ ಕೂಡ ರಾಜಕೀಯವನ್ನ ಮಾಡ್ತಾ ಇದ್ದಾರೆ, ರಾಜಕೀಯವನ್ನ ತರ್ತಾ ಇದ್ದಾರೆ. ಜಾತಿ ನಿಂದನೆ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ, ಆದ್ರೆ ಅವರೇ ಜಾತಿಯನ್ನ ಅಡ್ಡ ತಗೊಬರ್ತಾರೆ.
ಇವೆಲ್ಲವೂ ಕೂಡ ಹೇಳೋದೊಂದು ಮಾಡೋದೊಂದು ಅನ್ನೋ ರೀತಿ ಆಗೋಗಿದೆ. ಅಲ್ಲಿಂದನೇ ಎಲ್ಲದಕ್ಕೂ ಕೂಡ ಅಡಿಪಾಯವನ್ನ ಅವರೇ ಹಾಕೊಟ್ಟಾಗ ಬಿಲ್ಡಿಂಗ್ ಮಾತ್ರ ಕಟ್ಟಬಾರ್ದು ಅನ್ನೋ ರೀತಿ ಆಗೋಗಿದೆ ಇದು. ಅಡಿಪಾಯ ಅವರೇ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಬಿಲ್ಡಿಂಗ್ ಕಟ್ಟೋದಿಕ್ಕೆ ಹೋಗಲ್ಲ. ಅವರೇ ಜಾತಿ ಭೇದ ಮಾಡಬಾರ್ದು ಅಂತ ಹೇಳ್ತಾರೆ, ಅವರೇ ಜಾತಿ ಧರ್ಮವನ್ನ ಮುಂದೆ ತಗೊಬರ್ತಾರೆ. ಈ ರೀತಿಯಾಗಿ ಸಮಸ್ಯೆಗಳು ನಡೀತಾ ಇರುವಂಥದ್ದು, ಆಗ್ತಾ ಇರುವಂಥದ್ದು. ನಮ್ದು ಪ್ರಜಾಪ್ರಭುತ್ವ ದೇಶ ಅವರು ಹೇಳ್ದಾಗೆ. ಆದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳಿಗೆ ಬೆಲೆ ಇಲ್ಲದೆ ಇರೋ ರೀತಿ ಆಗೋಗಿದೆ. ಬೆಲೆ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ, ಯಾವಾಗ ಚುನಾವಣೆ ಬರುತ್ತೋ, ಯಾವಾಗ ಚುನಾವಣೆ ಅನೌನ್ಸ್ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಟೈಮ್ ಏನಿರುತ್ತೆ ಆ ಚುನಾವಣಾ ಪ್ರಚಾರ, ಆ ಒಂದು ಸಂದರ್ಭದಲ್ಲಿ ಮಾತ್ರ ಪ್ರಜೆಗಳಿಗೆ ಒಂದು ರೀತಿ ಪ್ರಭುಗಳೇನೋ ಅನ್ನೋ ರೀತಿ ಬಿಂಬಿಸುವಂಥದ್ದು. ಎಸ್, ಇನ್ನು ಈ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋದಕ್ಕೆ ಇನ್ನೊಬ್ರು ಕಾಲರ್ ಕೂಡ ಇದೀಗ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ,
ಹಲೋ,
ನಮಸ್ತೆ ಸರ್.
ನಮಸ್ತೆ. ಸ್ವಲ್ಪ ಜೋರಾಗಿ ಮಾತಾಡ್ಬೇಕಮ್ಮ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ DA Upadhyaya ಅಂತ.
ಸರ್, ಇವಾಗ ಏನಂದ್ರೆ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ, ವಿಕೇಂದ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಕುಟುಂಬ ರಾಜಕಾರಣ ಆಗಿ ಬದಲಾಗ್ತಾ ಇದೆ. ಪ್ರತಿಭೆ ಇರುವಂತವ್ರಿಗೆ, ವಿದ್ಯಾವಂತರಿಗೆ ಅವಕಾಶ ಸಿಗ್ತಾ ಇಲ್ಲ. ಯಾಕಿರ್ಬೋದು ಈ ರೀತಿಯಾಗಿ ಆಗ್ತಾ ಇರುವಂತದ್ದು?
ಕೆಳಗಿಂದ ಹಿಡಿದು ಮೇಲಿನವರೆಗೂ ಎಲ್ಲ ಭ್ರಷ್ಟಾಚಾರ ಶುರುವಾಗೈತಿ.
ಹ್ಮ್ ಹ್ಮ್ ಹ್ಮ್
ಕೆಳಗಂದ್ರೆ ಏನು, ಮತದಾರರಿಂದ ಮೊದಲು ಮತದಾರರು ಭ್ರಷ್ಟ ಆಗಿದ್ದಾರೆ.
ಹ್ಮ್ ಹ್ಮ್
ಮತದಾರರು ಭ್ರಷ್ಟ ಆಗಿರೋದ್ರಿಂದ ಯಾರು ಹಣ ಕೊಡ್ತಾರೆ, ಯಾರು ಹೆಂಡ ಕೊಡ್ತಾರೆ, ಅವ್ರಿಗೆ ಓಟ್ ಹಾಕ್ತಾರೆ ಮತದಾರರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೀರಿ ಇನ್ನೊಂದು ಮತ್ತೊಂದು ಹೊಸ ಶುರು ಆಗೈತಿ, ಪುಕ್ಷಟ್ಲೆ ಉಚಿತ ಉಚಿತ ಅಂತ ಹೇಳಿ.
ಹ್ಮ್ ಹ್ಮ್
ಇದೆಲ್ಲ ಇರ್ಬೇಕಾದಾಗ ಅಲ್ಲಿ ರಾಜಕೀಯಕ್ಕೆ ಪ್ರಜ್ಞೆ ಬರಕ್ ಆಗೋದಿಲ್ಲ, ಬಡವರು ಬರಕ್ಕಾಗಲ್ಲ, ಎಜುಕೇಟೆಡ್ ಬರಕ್ಕಾಗಲ್ಲ, ಹಣ ಇರ್ಬೇಕು.
ಹ್ಮ್ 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 ಇವಾಗ ದೂರದೃಷ್ಟಿ ಇರುವಂತ ವಿದ್ಯಾವಂತರು ಕೂಡ ರಾಜಕೀಯಕ್ಕೆ ಬರೋದಕ್ಕೆ ಆಗ್ತಲ್ಲ, ಕಾರಣ ಹಣ ಬಲ ಇಲ್ಲ ಅನ್ನುವಂಥದ್ದು.
ಇದು ಮೂಲ. ಇದು ಹಣ ಬಲ, ಎಲ್ಲರಿಗೂ ಹಣ ಬೇಕಲ್ಲ. ಈಗ ಎಲೆಕ್ಷನ್ ಅಲ್ಲಿ ಹಂಚಬೇಕಾದ್ರೆ ಹಣ ಬೇಕು, 10 ಕೋಟಿ 15 ಕೋಟಿ ಹಣ ಬೇಕು ಒಂದು ಕ್ಷೇತ್ರಕ್ಕೆ.
ಹ್ಮ್ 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 ಹ್ಮ್
ಹಾಗಾಗಿ ಬಡವರು ವಿದ್ಯಾವಂತರು ಎಷ್ಟೇ ಇದ್ರು ಸಹಿತ ಬಡ ಹಣ ಇಲ್ಲ ಅಂತಂದ್ರೆ ಅವ್ರು ಬರಕ್ ಆಗೋದೇ ಇಲ್ಲ ರಾಜಕೀಯಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಣ ಎಷ್ಟೈತೆ ಅಂತ ಕೇಳ್ತಾರೆ, ಪ್ರಜೆಗಳು ಎಷ್ಟು ಕೊಡ್ತಾರೆ ಅಂತ ಕೇಳ್ತಾರೆ ಮತದಾರರು.
ಹ್ಮ್ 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 ಹ್ಮ್
ಯಾರು ಜಾಸ್ತಿ ಕೊಡ್ತಾರೆ ಅವ್ರು ಓಟ್ ಹಾಕ್ತಾರೆ.
ಹ್ಮ್ ಹ್ಮ್
ಮೊದಲು ನಾವು ನಿಂದಿಸಬೇಕಾಗಿದ್ದು ರಾಜಕಾರಣಿಗಳಲ್ಲ, ಮತದಾರನ್ನ. ಮತದಾರ ಭ್ರಷ್ಟ ಆಗಿದ್ದಾನೆ,
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಈ ವ್ಯವಸ್ಥೆ ಸಂಪೂರ್ಣ ಕೆಟ್ಟೋಗಿದೆ.
ಹ್ಮ್ ಅಂದ್ರೆ ನೀವು ಇವಾಗ ಮತದಾರರ ಮೇಲೆ ಇದೆಲ್ಲ ಡಿಪೆಂಡ್ ಆಗದೆ ಅವರು ಯೋಚನೆ ಮಾಡಿ ಮತ ಹಾಕಿದ್ರೆ ಈ ಸಮಸ್ಯೆಗಳು ಆಗೋದಿಲ್ಲ.
ಹೌದು, ಈಗ ಒಂದು 50 ವರ್ಷ 60 ವರ್ಷದ ಹಿಂದೆ ಮತದಾರ ಹಣ ತಗೊಳ್ಳದೆ ಓಟ್ ಹಾಕ್ತಿದ್ದ.
ಹ್ಮ್
ಅವಾಗ ಒಳ್ಳೆ ರಾಜಕಾರಣಿಗಳನ್ನ ಎಲೆಕ್ಟ್ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಈಗಿಲ್ವಲ್ಲ ಅದು, ಅವನೇ ಓಟ್ ಕೊಟ್ಟು ಕೊಟ್ಟು ಇಲೆಕ್ಷನ್ ಗೆಲ್ಲಿಸ್ತಿದ್ದ ಒಳ್ಳೆ ಕ್ಯಾಂಡಿಡೇಟ್ ನ.
ಹ್ಮ್ ಹೌದು ಹೌದು.
ಈಗ ದುಡ್ಡು ಯಾರು ಜಾಸ್ತಿ ಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ.
ಹ್ಮ್
ಭ್ರಷ್ಟ ಆಗಿರೋದು ಮತದಾರ, ಅವನಿಂದಲೇ ಇದೆಲ್ಲ ಕಾರಣ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಎಜುಕೇಟ್ ಮಾಡೋದಕ್ಕೆ ನಮ್ಮ ವ್ಯವಸ್ಥೆನಲ್ಲಿ ಏನೂ ನಡೀತಾ ಇಲ್ಲ.
ಹ್ಮ್
ಅದು ಅವನ್ನ ಎಜುಕೇಟ್ ಮಾಡ್ಬೇಕಾದ್ರೆ ಹೇಗೆ ಅಂತ ಯೋಚಿಸ್ಬೇಕು ಸರ್ಕಾರ, ಸಮಾಜ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರೆಲ್ಲ ಧರ್ಮ ಪೀಠದವ್ರು ಇದಾರಲ್ಲ, ಇವರೆಲ್ಲ ಕೈ ಹಾಕ್ಬೇಕು, ಮತದಾರರು ಜಾಗೃತಿಗೊಳಿಸ್ಬೇಕು, ನೀವು ಹಣ ತಗೊಂಡು ಓಟ್ ಹಾಕ್ಬೇಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಥವಾ ಹಣ ತಗೊಂಡು ನೀವು ಯಾರಿಗೆ ಓಟ್ ಹಾಕ್ಬೇಕು ಅವ್ರಿಗೆ ಹಾಕ್ರಿ ಅಂತ ಅಟ್ಲೀಸ್ಟ್ ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ.
ಹ್ಮ್ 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 ಹ್ಮ್
ಅಂದ್ರೆ ಈ ರಾಜಕಾರಣಿಗಳು, ಇಂಥ ಭ್ರಷ್ಟ ರಾಜಕಾರಣಿಗಳು ಇಲೆಕ್ಷನ್ಗೆ ನಿಲ್ಲಕ್ ಆಗೋದಿಲ್ಲ. ನಿಂತರು ಸಹಿತ ಸೋತ್ ಮೇಲೆ ಒಂದ್ಸರಿ ಎರಡ್ ಸರಿ ಸೋತ್ ಮೇಲೆ ಪುನಃ ರಾಜಕೀಯ ಬೇಡಪ್ಪ ಅಂತ ದೂರ ಸರಿತಾರೆ ಅವರು.
ಹ್ಮ್
ಅವಾಗ ಒಳ್ಳೆ ವ್ಯವಸ್ಥೆ ಬರಕ್ ಸಾಧ್ಯತೆ ಆಗುತ್ತೆ.
ಹ್ಮ್ ಹ್ಮ್
ಮತದಾರ ಬುದ್ಧಿವಂತ ಆಗ್ಬೇಕು, ಪ್ರಾಮಾಣಿಕ ಆಗ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಮಾತ್ರ ಈ ವ್ಯವಸ್ಥೆ ಸರಿಯಾಗಿ ಸಾಧ್ಯ. ಇಲ್ಲೇ ನಾವು ಏನು ಮಾಡಿದ್ರು ಆಗೋದಿಲ್ಲ, ಬರೀ ಹುತ್ತ ಬಡದಂಗಾಗುತ್ತೆ, ಒಳಗಿರೋ ಹಾವು ಸಾಯೋದೇ ಇಲ್ಲ.
ಹ್ಮ್ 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 ಹ್ಮ್. ನೀವು ಹೇಳ್ದಾಗೆ ಇದು ಮತದಾರರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ, ರಾಜಕೀಯದವ್ರ ಮೇಲೂ ಡಿಪೆಂಡ್ ಆಗಿರುತ್ತೆ, ಅವರ ಒಂದು ಯೋಚನೆಗಳು.
ರಾಜಕೀಯ ಮೇಲಿಲ್ಲ, ರಾಜಕೀಯದಲ್ಲಿ ಅವ್ರು ಏನ್ ಬೇಕಾ ಅವ್ರು ಬರದೇ ಅಧಿಕಾರಕ್ಕೋಸ್ಕರ ಹಣ ಮಾಡೋದಕ್ಕೋಸ್ಕರ ಅವ್ರು ಬಂದೇ ಬರ್ತಾರೆ.
ಹ್ಮ್ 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 ಹ್ಮ್.
ನಾವು ಓಟ್ ಹಾಕುವವರು ಮತದಾರರು, ನಾವು ಸರಿಯಾದ ವ್ಯಕ್ತಿ ಓಟ್ ಹಾಕ್ಬೇಕಾ?
ಹೌದು ಹೌದು.
ನಾವು ಓಟ್ ಹಾಕದೆ ಹೋದ್ರೆ ವ್ಯವಸ್ಥೆ ಸರಿ ಹೋಗುದಿಲ್ಲ.
ಹ್ಮ್
ಸರಿಯಾದ ವ್ಯಕ್ತಿಗೆ ಓಟ್ ಹಾಕಿದ್ರೆ ವ್ಯವಸ್ಥೆ ಸರಿ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಭ್ರಷ್ಟರು ನಾವು ಮೊದಲು ಭ್ರಷ್ಟರಾಗಿರೋದು ಮತದಾರರು.
ಹೌದು ಹೌದು.
ಅದು ಸರಿ ಹೋಗ್ಬೇಕನ್ನೋ ನಾನು. ಅದು ಅವ್ರು ನಮ್ಮ ಲೆಕ್ಕಕ್ಕೆ ಇಲ್ಲ ರಾಜಕಾರಣಿಗಳು.
ಹ್ಮ್ ಹ್ಮ್
ಅವ್ರು ಅಂತವ್ರು ಇದ್ದೇ ಇರ್ತಾರೆ, ಎಲ್ಲಾ ಕಾಲದಲ್ಲೂ ಇರ್ತಾರೆ ಅವರು, ಎಲ್ಲ ವ್ಯವಸ್ಥೆಯಲ್ಲೂ ಇರ್ತಾರೆ.
ಹ್ಮ್ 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 ಹ್ಮ್.
ಅವ್ರನ್ನ ತಿರಸ್ಕಾರ ಮಾಡ್ಬೇಕಾಗಿದ್ದು ಕೈಯಲ್ಲಿರುವಂತದ್ದು ಯಾರ ಕೈಯಲ್ಲಿ?
ನಮ್ಮ ಕೈಯಲ್ಲೇನೆ.
ಮತದಾರ ಕೈಯಲ್ಲಿ.
ಹೌದು.
ಅವನು ಏನ್ ಮಾಡ್ಬೇಕು? ಅವ್ರಂತವ್ರನ್ನ ತಿರಸ್ಕಾರ ಮಾಡ್ಬೇಕು. ಅವ್ರ ಚರಿತ್ರೆ ನೋಡಿ, ಅವ್ರ ಪ್ರಾಮಾಣಿಕರು ಹೌದು ಅಲ್ವೋ, ಅವ್ರ ಸಮಾಜ ಸೇವೆಯವರು ಮಾಡುವಂತ ಒಂದು ಶಿಷ್ಟಾಚಾರ, ಸರ್ವಿಸ್ ಮೋಟಿವ್ ಹೊಂದಿದಾರೋ ಇಲ್ವೋ ಅನ್ನೋದನ್ನ ಅವ್ರು ನೋಡ್ಬೇಕು.
ಹ್ಮ್ ಹ್ಮ್. ಹೌದು. ಪಕ್ಷ, ಜಾತಿ, ಧರ್ಮಕ್ಕಿಂತ ವ್ಯಕ್ತಿಯ ವ್ಯಕ್ತಿತ್ವ ಮುಖ್ಯ ಆಗುತ್ತೆ.
ಇಂಥವ್ರಿಗೆ ಓಟ್ ಹಾಕ್ಬೇಕು ಅಂತ
ಅದನ್ನ ನೋಡಿ ಮತವನ್ನ ಹಾಕಬೇಕಾಗತ್ತೆ ನೀವು ಹೇಳ್ದ.
ಮತ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲವರೆಗೆ ಈ ಭ್ರಷ್ಟ ವ್ಯವಸ್ಥೆ ಸರಿ ಹೋಗೋಕೆ ಸಾಧ್ಯನೇ ಇಲ್ಲ, ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲ ನಾವು ಕೊಟ್ಟದಂತ ಟ್ಯಾಕ್ಸ್ ಅನ್ನ ಸರ್ಕಾರದವರು ಉಚಿತ ಕೊಡೋದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲಿ ಎಷ್ಟು ಡ್ಯಾಮ್ ಕಟ್ಟಿದ್ದಾರೆ, ಈಗ ಎಷ್ಟು ನೀರಾವರಿ ಮಾಡಿದ್ದಾರೆ, ಎಷ್ಟು ರೋಡ್ಗಳನ್ನ ಮಾಡಿದ್ದಾರೆ, ಎಷ್ಟು ಸ್ಕೂಲ್ಗಳು ಕಟ್ಟಿದ್ದಾರೆ, ಸ್ಕೂಲ್ಗಳು ಮುಚ್ತಾ ಇದ್ದಾರೆ.
ಹ್ಮ್ ಹ್ಮ್. ಮುಚ್ತಾ ಇದಾರೆ. ಯಾಕಂದ್ರೆ ಅವ್ರದೇ ಆದಂತ ಖಾಸಗಿ ಶಾಲಾ ಕಾಲೇಜುಗಳಿರುತ್ತೆ, ಎಲ್ಲವೂ ಕೂಡ ಖಾಸಗಿ ಆಗಿರುತ್ತೆ. ಹಾಗಾಗಿ ಸರ್ಕಾರಿ ಶಾಲೆಗಳ ಉದ್ಧಾರಗಳು ಅವ್ರಿಗೆ ಬೇಕಾಗಿರೋದಿಲ್ಲ. ಏನೋ ಒಂದು ಕಾರಣ ಬೇಕು, ಕಾರಣ ಕೊಟ್ಟು ಮುಚ್ತಾ ಇದ್ದಾರೆ.
ಆ ಸರ್ಕಾರಿ ಶಾಲೆ ಮುಚ್ಚೋದಕ್ಕೆ ಕಾರಣ ಅದಲ್ಲ. ಸರ್ಕಾರಿ ಶಾಲೆ ಮುಚ್ಚಬೇಕಾದ್ರೆ ಹಣ ಬೇಕಾದ್ರೆ ಎಲ್ಲ ಸ್ಟಾಫ್ ಅಪಾಯಿಂಟ್ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಏನೋ ಒಂದು ಊಟ ಕೊಡ್ಬೇಕು, ಮೊಟ್ಟೆ ಕೊಡ್ಬೇಕು, ಹಣ್ಣು ಕೊಡ್ಬೇಕು, ಅದೆಲ್ಲ ಮಾಡಿದಾರಲ್ಲ, ಅದಕ್ಕೆಲ್ಲ ಖರ್ಚು ಬೇಕಲ್ಲ.
ಹ್ಮ್ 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 ಹ್ಮ್
ಆ ಕಾರಣಕ್ಕೋಸ್ಕರ ಅವನು ಅದನ್ನ ದುಡ್ಡಿನ ವ್ಯವಸ್ಥೆಗೋಸ್ಕರ ಮುಚ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಮೊದಲೆಲ್ಲ ಸರ್ಕಾರಿ ಶಾಲೆದು, ಖಾಸಗಿ ಶಾಲೆಗಳಿರಲೇ ಇಲ್ಲ.
ಹ್ಮ್ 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 ಹ್ಮ್
ಸರ್ಕಾರಿ ಶಾಲೆಗೆ ಒಳ್ಳೆ ಟೀಚರ್ ಅಪಾಯಿಂಟ್ ಮಾಡ್ಬೇಕು. ಲಂಚ ತಗೊಂಡು ಇವ್ರು ಯಾರನ್ನಾರ ಮೆರಿಟ್ ಇಂದ ನೋಡ್ಬಿಟ್ಟು ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅಲ್ಲಿ ಒಳ್ಳೆ ಶಿಕ್ಷಣ ಕೊಡಕ್ಕಾಗಲ್ಲ ಸರ್ಕಾರಿ ಶಾಲೆಗಳಲ್ಲಿ.
ಹ್ಮ್ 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 ಹ್ಮ್.
ಆದ ಮಕ್ಕಳನ್ನ ಅಲ್ಲಿ ಕಳಿಸೋದಿಲ್ಲ.
ತಂದೆ ತಾಯಿಗಳು. ಹಳ್ಳಿನಲ್ಲಿ ಕೂಡ ಸರ್ಕಾರಿ ಶಾಲೆಗಳು ಎಷ್ಟೋ ಇದಾವೆ, ಅದನ್ನ ಬಿಟ್ಬಿಟ್ಟು ಈಗ ಸಿಟಿ ಕಳಿಸ್ತಾ ಇದಾರೆ ಜನ. ನಮ್ಮ ಹಳ್ಳಿನಲ್ಲೇ ಸರ್ಕಾರಿ ಶಾಲೆಗಳು ಇದ್ರೂ ಸಹಿತ ನಗರದ ಶಾಲೆಗಳಿಗೆ ಹಳ್ಳಿಯಿಂದ ಕಲಿಸ್ತಾ ಇದಾರೆ.
ಹೌದು ಹೌದು. ಹ್ಮ್ ಹ್ಮ್
ಅವ್ರು ಒಂದು ಬಸ್ ಕೊಡ್ತಾರೆ, ಕಳಿಸ್ತಾರೆ. ಆ ಬಸ್ಸಲ್ಲಿ ಹತ್ತಿಸಿ ಅವ್ರಿಗೆಲ್ಲ ಈ ಟಿಪ್ ಟಾಪ್ ಆಗಿ ಟೈ ಕಟ್ಟಿ ಶೂ ಹಾಕಿ ಇನ್ಶರ್ಟ್ ಮಾಡಿ ಮಕ್ಕಳನ್ನ ಟಿಫಿನ್ ಕ್ಯಾರಿಯರ್ ಕೊಟ್ಟು ಹೋಗಿ ಬಸ್ ಹತ್ತಿಸಿ ಬರ್ತಾರೆ ಹಳ್ಳಿ ಜನ.
ಹ್ಮ್ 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 ಹ್ಮ್
ನಾವೆಲ್ಲ ಓದಿದ ಶಾಲೆಗಳು ಇಲ್ಲೇ ನಮ್ಮ ಹಳ್ಳಿಗಳಲ್ಲಿ ಇದಾವು. ನಾವೆಲ್ಲ ಓದಿದ್ದಲ್ಲೇ, ನಮ್ಗೆ ಯಾವ ಯೂನಿಫಾರ್ಮ್ ಇರಲಿಲ್ಲ, ಟೈ ಕಟ್ತಿರ್ಲಿಲ್ಲ, ಇನ್ಶರ್ಟ್ ಮಾಡ್ತಿರ್ಲಿಲ್ಲ, ಶೂ ಬೂಟ್ ಹಾಕ್ತಿರ್ಲಿಲ್ಲ, ಏನೂ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೊಡುವ ಎಜುಕೇಶನ್ ಬಹಳ ಮುಖ್ಯ ಆಗಿತ್ತು.
ಹ್ಮ್ ಹೌದು ಹೌದು.
ಈಗಾಗಿಲ್ಲ, ಬರೇ ಶಿಸ್ತು, ಬರೇ ಶಿಸ್ತು.
ಹ್ಮ್
ಅದ್ರಲ್ಲಿ 90% ಜನ ಅಷ್ಟೇ ಇದ್ರಾಗ ಮುಂದೋಗುದು, 10% ಜನ ಅಷ್ಟೇ ಮುಂದೋಗುದು, 90% ಜನ ಅಲ್ಲೇ ಉಳಿತಾರೆ, ಹಳ್ಳಿಲೇ ಉಳಿತಾರೆ.
ಹ್ಮ್ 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 ಹ್ಮ್
ಶಿಸ್ತಿನಿಂದ ಎಜುಕೇಶನ್ ಬರುದಿಲ್ಲ, ಇಚ್ಛಾಶಕ್ತಿಯಿಂದ ಎಜುಕೇಶನ್ ಬರ್ತದೆ. ಇದನ್ನ ತಂದೆ ತಾಯಿಗಳು ತಿಳ್ಕೊಳ್ತಾ ಇಲ್ಲ.
ಹೌದು, ವಿದ್ಯೆಯಿಂದ ಶಿಸ್ತು ಬರುತ್ತೆ.
ಮಕ್ಕಳಿಗೆ
ವಿದ್ಯೆ ಸರಿಯಾಗಿ ಸಿಕ್ಕಿದ್ರೆ, ಸರಿಯಾದ ನುರಿತವಾದಂತ ಶಿಕ್ಷಕರಿಂದ ಒಳ್ಳೆ ವಿದ್ಯೆ ಸಿಕ್ಕಿದ್ರೆ ಶಿಸ್ತು ತನ್ನಿಂಗ್ ತಾನೇ ಬರುತ್ತೆ.
ಒಳ್ಳೆ ವಿದ್ಯೆ ಕೊಡ್ಬೇಕು ಮಕ್ಕಳಿಗೆ. ಶಿಸ್ತು ತಗೊಂಡು ಏನ್ ಮಾಡ್ತೀರಿ, ಶಿಸ್ತು ಅದು ಕಲಿತೇ ಕಲಿತಾರೆ.
ಹ್ಮ್ ಹ್ಮ್ ಹೌದು ಹೌದು ಸರ್. ಇವಾಗ ಏನಂದ್ರೆ ಅವಾಗಿನ ರಾಜಕಾರಣಕ್ಕೂ ಇವಾಗ ನಡೀತಾ ಇರುವಂತ ಒಂದು ರಾಜಕೀಯಕ್ಕೂ ನೀವು ನೋಡಿರೋ ಹಾಗೆ ಏನು ತಪ್ಪಾಗ್ತಾ ಇದೆ, ಏನ್ ಡಿಫ್ರೆನ್ಸ್ ಆಗ್ತಾ ಇದೆ, ಎಲ್ಲಿ ದಾರಿ ತಪ್ತಾ ಇದೆ?
ಏನ್ ತಪ್ಪಿಲ್ಲ, ನೀವು ಒಂದು ವಿಧಾನಸೌಧಕ್ಕೆ ಒಂದು ಕೆಲಸ ಮಾಡಿಸ್ಕೋಬೇಕು ಅಂತ ಹೋದ್ರೆ 1000 ಸರಿ ಅನಿಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಒಬ್ಬ ಗುಮಾಸ್ತ ಇರ್ತಾನೆ, ಅವ್ನ್ ಕರ್ಕೊಂಡೋಗಿ ನೀವು ಅವನಿಗೆಲ್ಲ ಏನೇ ಮಾಡಿಸ್ಬೇಕು, ತೀರ್ಥ ಪ್ರಸಾದ ಎಲ್ಲ ಮಾಡಿಸ್ಬೇಕು, ಕೈ ಬೆಚ್ಚಗೆ ಮಾಡ್ಬೇಕು.
ಹ್ಮ್ ಹ್ಮ್
ಇಲ್ಲೇ ನಾವು ಕೆಲಸ ಮಾಡೋದಿಲ್ಲ, ನಿಮ್ ವಿರುದ್ಧವಾಗಿ ಮಾಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಡೀತಾ ಇದೆ.
ಹ್ಮ್ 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 ಹ್ಮ್
ಮೊದಲು ಅದಿರ್ಲಿಲ್ಲ. ಮೊದಲು ರಾಜಕಾರಣಿಗಳೇ ಭ್ರಷ್ಟರಿರ್ಲಿಲ್ಲ, ಅವಾಗ ಬಹಳ ಸಾದಾ ಸೀದಾ ರಾಜಕಾರಣಿಗಳಿದ್ರು, ಅವ್ರೇನು ನಿರೀಕ್ಷೆ ಮಾಡ್ತಿರ್ಲಿಲ್ಲ.
ಹ್ಮ್
ಈಗ ಹಾಗಿಲ್ಲ, ಅವ್ರ ಸಿಬ್ಬಂದಿ ನಿರೀಕ್ಷೆ ಮಾಡ್ತಾ ಸಿಬ್ಬಂದಿ ಹೋಗಿ ಮೇಲ್ನವ್ರಿಗೆ ಕೊಡುತ್ತೆ,
ಹ್ಮ್ ಹ್ಮ್ ಹ್ಮ್
ಮೇಲ್ನವ್ರು ಸಪ್ಲೈ ಮಾಡಕ್ ಅವ್ರು ಭ್ರಷ್ಟಾಚಾರ ಆಗ ಆಗ್ತಾರೆ ನೌಕರದಾರರು.
ಹ್ಮ್ ಹ್ಮ್ ಹ್ಮ್
ಅದು ಮಾಡೇ ಮಾಡ್ಬೇಕಾಗತ್ತೆ ಅವರು. ಅದಕ್ಕೆ ಇದೆಲ್ಲ ವ್ಯವಸ್ಥೆ ಇರುವುದು.
ಹೌದು.
ಅಲ್ಲೆಲ್ಲ ರಾಜಕಾರಣಿಗಳು ನಾವು ಬೈಯೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್ ಹ್ಮ್
ಅವ್ರ ಉದ್ದೇಶ ಏನು? ರಾಜಕೀಯಕ್ಕೆ ಬರ್ಬೇಕು, ಹೆಸರು ಮಾಡ್ಬೇಕು, ಹಣ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದವ್ರ ಗುರಿ. ಆ ಗುರಿಗೆ ಗುಂಡಿಡಬೇಕಾದವ್ರು ಯಾರು? ಮತದಾರರು.
ಮತದಾರರು, ಹೌದು.
ಈ ಮತದಾರರನ್ನ ಸರಿ ಮಾಡುವವರೆಗೂ ಈ ದೇಶ ಉದ್ಧಾರ ಆಗಲ್ಲ. ಇದಕ್ಕೆ ತಲೆ ಕೆಡಿಸ್ಕೋಬೇಕು ನಮ್ಮ ವ್ಯವಸ್ಥೆಗಳು.
ಹ್ಮ್ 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 ಸರಿ.
ಆ ದೃಷ್ಟಿಯಿಂದ ನಾನು ಮೊದಲು ಬ್ಲೇಮ್ ಮಾಡೋದೇ ಮತದಾರರನ್ನ, ವೋಟರ್ಸ್ನ.
ಹಾ ಹಾ ಸರ್, ಇವಾಗ ಏನಂದ್ರೆ ಅವ್ರು ರಾಜಕೀಯಕ್ಕೆ ಬರ್ತಾರೆ, ನೀವ್ ಹೇಳ್ದಾಗೆ ದುಡ್ಡು ಚೆಲ್ತಾರೆ, ರಾಜಕೀಯಕ್ಕೆ ಬರ್ತಾರೆ, ಅದನ್ನ ವಾಪಸ್ ತಗೋತಾರೆ, ಭ್ರಷ್ಟಾಚಾರ ಏನೇನೋ ಆಗುತ್ತೆ. ಅದಾದ ನಂತರವೂ ಕೂಡ ಅವರ ಪಕ್ಷಕ್ಕೋಸ್ಕರ ಎಷ್ಟೊಂದು ನೂರಾರು ಜನ ಕಾರ್ಯಕರ್ತರು ಕೆಲಸವನ್ನ ಮಾಡಿರ್ತಾರೆ, ಎಷ್ಟೊಂದು ಜನ ನಿಷ್ಠೆಯಿಂದ ಕೆಲಸ ಮಾಡಿರುವಂತವ್ರು ಇರ್ತಾರೆ. ಆದ್ರೂ ಕೂಡ ಅವ್ರಿಗೆ ಯಾರಿಗೂ ಅವಕಾಶಗಳು ಸಿಕ್ಕಿರೋದಿಲ್ಲ. ತಮ್ಮ ಕುಟುಂಬದವ್ರನ್ನೇ ಮತ್ತೆ ರಾಜಕೀಯಕ್ಕೆ ಬರ್ತಾ ಇರ್ತಾರೆ.
ಸಿಕ್ಕೋದಿಲ್ಲ, ಸಿಕ್ಕೋದಿಲ್ಲ. ಅವಕ್ಕೊಂದು ಹುಚ್ಚು ಪಾಪ. ನಮ್ಮ ಪಕ್ಷದವ್ರಿಗೆ ಗೆದ್ರೆ ಅಭಿಮಾನ, ದುರಾಭಿಮಾನ, ಬಹಳ ಅಭಿಮಾನ, ದುರಾಭಿಮಾನ ನಮ್ಮಲ್ಲಿ ಕಾರ್ಯಕರ್ತರಲ್ಲಿ.
ಹ್ಮ್ ಹ್ಮ್
ಯಾವ್ದು ಸರಿ ಇದೆ, ಯಾರು ಸರಿ ಇದಾರೆ ಅಂತ ನೋಡೋದಿಲ್ಲ ಅವರು. ಯಾರು ಹಣ ಕೊಡ್ತಾರೆ, ಏನ ಮತ್ತೆ ಅವ್ರೊಂದು ಪಕ್ಷಕ್ಕೆ ದತ್ತಕಾದಂಗೆ, ನಾವ್ ಈ ಪಕ್ಷದವ್ರು, ನಾವ್ ಈ ಪಕ್ಷದವ್ರು, ನಿಮ್ಗೆ ಯಾಕಪ್ಪ ಬೇಕು ಈ ಪಕ್ಷ, ನಿಮ್ದು ಆ ಪಕ್ಷ ಅಂತ.
ಹ್ಮ್
ಯಾವ ಪಕ್ಷ ಚೆನ್ನಾಗಿದೆ, ಯಾವ ಕ್ಯಾಂಡಿಡೇಟ್ ಚೆನ್ನಾಗಿದ್ದಾನೆ ಫಸ್ಟ್
ಹೌದು, ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಎಸ್,
ಅವ್ರಿಗೆ ನೀವು ಸಪೋರ್ಟ್ ಮಾಡ್ರಿ. ಅವ್ರು ಏನು ನಾವ್ ಈ ಪಕ್ಷದವ್ರು, ನಾವ್ ಆ ಪಕ್ಷದವ್ರು, ನಾವ್ ಈ ಪಕ್ಷದವ್ರು, ಬರೇ ಇದೆ. ನಮ್ಮ ಮತದಾರ ಇರೋದಲ್ಲ, ಕಾರ್ಯಕರ್ತರು ಇದಾರಲ್ಲ, ಆ ಕಾರ್ಯಕರ್ತರು ಕೂಡ ಬದಲಾಗ್ತಾ ಇರಲಿಲ್ಲ.
ಹೌದು, ನಾವು ನೋಡಿರೋ ಹಾಗೆ. ಹ್ಮ್ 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 ಚುನಾವಣೆ ಸಂದರ್ಭ ಬಂತು ಅಂದ್ರೆ ಸಾಕು, ಎಷ್ಟೊಂದ್ ಗಲಾಟೆಗಳು, ಪಕ್ಷದ ವಿಚಾರವಾಗಿ ಗಲಾಟೆಗಳು, ಜೊತೆ ಇದ್ದವರು ಅಷ್ಟು ದಿನದಿಂದ ಚುನಾವಣೆ ಬಂತು ಅಂದ್ರೆ ದೂರ ದೂರ, ಅದು ಮಾತಿಗ್ ಮಾತು ಜಗಳ ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ ಚುನಾವಣೆ ಸಂದರ್ಭದಲ್ಲಿ.
ನಾ ಮೊದಲಿಂದನೂ ಈ ಪಕ್ಷ. ಹೌದು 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 ಹೌದು, ನೀವು ಹೇಳೋದು ಕರೆಕ್ಟ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ಕಾರ್ಯಕರ್ತರು ಬದಲಾಗ್ಬೇಕು. ಕಾರ್ಯಕರ್ತರು ಏನು ತಾವು ಒಂದು ಪಕ್ಷಕ್ಕೆ ದತ್ತಕಾದಂಗ ಮಾಡಕ್ ವರ್ತಿಸ್ತಾ ಇದಾರಲ್ಲ, ಅದು ನಿಲ್ಬೇಕು.
ಹ್ಮ್ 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 ಹ್ಮ್
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರ ಪರವಾಗಿ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾರು ಚೆನ್ನಾಗಿ ಕೆಲಸ ಮಾಡಿಲ್ಲ ಅವ್ರನ್ನ ತಿರಸ್ಕಾರ ಮಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ಮತದಾರರಿಗೆ ಅವರೇ ತಿಳುವಳಿಕೆ ಹೇಳ್ಬೇಕು, ಕಾರ್ಯಕರ್ತರು.
ಹ್ಮ್ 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 ಹ್ಮ್.
ಇದು ಆಗ್ತಾ ಇಲ್ಲ ಈ ದೇಶದಲ್ಲಿ.
ಹೌದು ಸರ್, ಎಲ್ಲವೂ ಕೂಡ ಬದಲಾಗಿದೆ, ಎಲ್ಲವೂ ಕೂಡ ವಿಭಿನ್ನವಾಗಿ ನಡೀತಾ ಇದೆ. ನೀವು ಹೇಳಿದಾಗೆ ಎಲ್ಲವೂ ಕೂಡ ಮತದಾರರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದಷ್ಟು ವಿಚಾರ ವಿಷಯಗಳನ್ನ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ಉಪಾಧ್ಯಾಯ ಅವರು ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ರಾಜಕಾರಣದಲ್ಲಿರುವಂತವ್ರನ್ನ ಬ್ಲೇಮ್ ಮಾಡೋದಕ್ಕಿಂತ ಹೆಚ್ಚಾಗಿ ಎಲ್ಲವೂ ಕೂಡ ಮತದಾರರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಕೂಡ ಮತದಾರರ ಕೈಯಲ್ಲೇ ಇರುತ್ತೆ. ಮತದಾರ ಯೋಚನೆ ಮಾಡಿ ಮತವನ್ನ ಹಾಕಿದ್ರೆ ಯಾವ ವ್ಯಕ್ತಿಯ ವ್ಯಕ್ತಿತ್ವವನ್ನು ನೋಡ್ಕೊಂಡು ಮತವನ್ನ ಹಾಕಬೇಕೇ ಹೊರತು ಯಾವ ವ್ಯಕ್ತಿ ಯಾವ ಪಕ್ಷ ಏನನ್ನ ಕೊಟ್ಟರು ಚುನಾವಣೆಯ ಸಂದರ್ಭದಲ್ಲಿ ಅನ್ನೋದನ್ನ ನೋಡ್ಕೊಂಡು ಮತವನ್ನ ಹಾಕಬಾರ್ದು. ವ್ಯಕ್ತಿಯ ವ್ಯಕ್ತಿತ್ವ ಮುಖ್ಯ ಆಗ್ಬೇಕು, ಅದನ್ನ ಗಮನದಲ್ಲಿ ಇಟ್ಕೊಂಡು ಓಟನ್ನ ಹಾಕ್ಬೇಕು ಚುನಾವಣಾ ಸಂದರ್ಭದಲ್ಲಿ ಅಂತ ಹೇಳಿದ್ರು. ಇನ್ನು ಕಾರ್ಯಕರ್ತರ ವಿಚಾರಕ್ಕೆ ಬಂದ್ರೆ, ಯಾವ ಒಬ್ಬ ಕಾರ್ಯಕರ್ತರಾದ್ರೂ ಕೂಡ ಯಾವ ಒಂದು ವಿಚಾರದಲ್ಲೂ ಕೂಡ ದುರಭಿಮಾನವನ್ನ ಇಟ್ಕೋಬಾರ್ದು. ಅಭಿಮಾನ ಇರಬೇಕು ನಿಜ, ಆದ್ರೆ ದುರಭಿಮಾನ ಇರಬಾರ್ದು. ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಕಿತ್ತಾಡ್ಕೊಂಡು ಆ ಒಂದು ಸಂದರ್ಭದಲ್ಲಿ ಏನೇನೋ ಗಲಾಟೆಗಳಾಗೋದಕ್ಕಿಂತ ಹೆಚ್ಚಾಗಿ ಯಾವ ಪಕ್ಷ ಆದ್ರೂ ಪರವಾಗಿಲ್ಲ, ಆ ವ್ಯಕ್ತಿ ನಾವಿರುವಂತ ಗ್ರಾಮಗಳಿಗೆ, ನಾವಿರುವಂತ ರಾಜ್ಯಕ್ಕೆ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾರೆ, ಯಾವ ರೀತಿಯಾಗಿ ತಮ್ಮನ್ನ ತಾವು ತೊಡಗಿಸ್ಕೋತಾರೆ, ಈ ಎಲ್ಲಾ ವಿಚಾರಗಳನ್ನ ಯೋಚನೆ ಮಾಡಿ ಮತವನ್ನ ಹಾಕಬೇಕಾಗುತ್ತೆ. ಒಂದು ಬಾರಿ ಯೋಚನೆ ಮಾಡಿ ಮತ ಹಾಕಿ ಅದು ನಮ್ಮ ಯೋಚನೆಗೆ ವಿರುದ್ಧವಾಗಿತ್ತು ಅಂತ ಹೇಳಿದ್ರೆ ಮುಂದಿನ ಬಾರಿ ಮತ್ತೆ ಅವಕಾಶ ಬರುತ್ತೆ. ಆ ಒಂದು ಅವಕಾಶವನ್ನ ಸರಿಯಾಗಿ ಬಳಸ್ಕೋಬೇಕು. ಮತ್ತೆ ಒಂದು ಬಾರಿ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಎಲ್ಲವೂ ಕೂಡ ಮತದಾರರ ಮೇಲೇನೆ ಇರುತ್ತೆ, ಅವರ ಕೈಯಲ್ಲೇ ಇರುತ್ತೆ. ಎಲ್ಲವನ್ನ ಕೂಡ ಅವರು ಯೋಚನೆ ಮಾಡಿ ಮತವನ್ನ ಚಲಾಯಿಸಬೇಕಾಗುತ್ತೆ ಅಂತ ಹೇಳಿ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರು. ಎಸ್, ನಾವು ಈ ದಿನದ ನಮ್ಮ ಹಲೋ ಪಬ್ಲಿಕ್ ಅಲ್ಲಿ ನಿಮ್ಮ ಜೊತೆ ಮಾತನಾಡ್ತಾ ಮಾತನಾಡ್ತಾ ಒಂದಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಂಡು ನಾವು ಕೂಡ ಮಾತನಾಡ್ತಾ ಒಂದಷ್ಟು ವಿಚಾರಗಳ ವಿನಿಮಯ ಆಗಿದೆ. ಇದಾಗಿತ್ತು ನಮ್ಮ ಈ ದಿನದ ಹಲೋ ಪಬ್ಲಿಕ್ ವಿಚಾರ ವಿಷಯ. ಮತ್ತೆ ಕೂಡ ಇದೇ ಒಂದು ವಿಷಯ ವಿಚಾರದೊಂದಿಗೆ ಮತ್ತೆ ನಾಳಿನ ಹಲೋ ಪಬ್ಲಿಕ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
Hello?
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.